ಮಾಯಾರಿ ಕೊಂಬೆಯನ್ನ ಸೇರಿದ್ದೇವೆ. ನೀವು ಹೇಳಿದ ರೀತಿಯಲ್ಲಿ ಯಜ್ಞ ಕಾರ್ಯಕ್ಕೆ ಬೇಕು ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಮಾಡಿದ್ದೇನೆ. ಯಜ್ಞ ದೀಕ್ಷಿತನಾಗಿ ನಾನು ಕುಳಿತುಕೊಂಡಿರ್ತೇನೆ. ಮಾರಣತ್ವರ ಆಚರಣೆ ಮಾಡಿ.
ಓಂ ಭದ್ರಕಾಳಿಯ ಸ್ವಾಹ.
ಶಂ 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 ಪಟ್ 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 ಪಟ್.
ಶಂಕರಿ ಸರ್ವ.
ಓಂ ಕಾತ್ಯಾಯನಿಯೇ ನಮಃ. ಓಂ ಭದ್ರಮಹಂಕಾಳಿಯೇ ನಮಃ. ಓಂ ಓಂ.
ಹಾಳು ಮಾಡ್ಬೇಕು.
ಮೊದಲು.
ಏಳು ದೈವ ದ್ರೋಹಿ ಕಾಳರಿಗೆ ನಿಲ್ಲನುತ, ದ್ರೋಹಿ ಕಾಳರಿಗೆ ನಿಲ್ಲನುತ, ಕಾಲಿಂದ ಚಂದ್ರನು ಕಾಪಾಲ ಕೊನೆಗಿದೆ.
ಏಯ್! ಏ ದೈವದ್ರೋಹಿ! ಎಂತ ಕಾರ್ಯವನ್ನು ಮಾಡ್ತಾ ಇದ್ದೀಯ? ಇಲ್ಲಿವರೆಗೆ ನೇರ ನೇರವಾಗಿ ಹೋರಾಟ ಮಾಡಿದಂತಹ ನೀನು ಇನ್ನು ಮಾರಣೋದ್ವರವನ್ನು ಮಾಡ್ತಾ ಇದ್ದೀಯ. ಇದು ನಿನ್ನಲ್ಲಿ ಶಕ್ತಿ ಸಾಮರ್ಥ್ಯ ಇದ್ದದ್ದೇ ಹೌದು ಅಂತ ಆದ್ರೆ ಬಾ, ನಿಲ್ಲು ಕಾಳಗಕ್ಕೆ. ಹೇಳ ಹೇಳ ಹೇಳು, ಹೇಳುವುದಿಲ್ಲ. ನನ್ನ ಎಡಗಾಲಿನ
ದೀಕ್ಷೆಯ ಲಕ್ಷ್ಮಣನ ಕಾಣುತ್ತ ಕೋಪವನ್ನು ತಾಳೆ. ಆ ದೀಕ್ಷೆಯನ್ನು ಮೆದುಳದ್ದು ಅಕ್ಷರವನ ಅಥವಾ ಅಕ್ಷರವನ ಅಥವಾ ಏನು ಲಕ್ಷ್ಮಣ ಲಕ್ಷ್ಮಣ ಲಕ್ಷಣಗಳ ಸಾಯುವೆ.
ಏನು ಆಶ್ಚರ್ಯ!
ಹ್ಮ್
ಮಾಯನಿ ಕುಂಬಿಯನ್ನ ಸೇರಿದವ ನಾನು.
ಹ್ಮ್
ಮಾರಣೋತ್ಪರವನ್ನ ಮಾಡುವಂತ ಸಂದರ್ಭ ಜಾರಿಸಿ ಜಟಕಾಲಿನಿಂದ ನನ್ನ ಕಪಾಳಕ್ಕೆ ಬಂದವ ಯಾರು ಯಾರು ಎಂದು ನೋಡುವಾಗ, ಓಹೋ, ರಾಮನ ತಮ್ಮ ಲಕ್ಷ್ಮಣ.
ಹಾ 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 ಹಾ
ಏ ಲಕ್ಷ್ಮಣ, ನೀ ನನಗೆ ಲಕ್ಷ್ಯವೇ ಅಲ್ಲ ಬಂದೆಯ, ಆದರೆ ನನ್ನ ಗುಟ್ಟನ್ನು ಬಯಲು ಮಾಡಿದ ಪಾಪಿಯೇ.
ಎಲ್ಲ ತೋರಿದವರಿನ ಕುನ್ನೆಯ, ಏ ಕುನ್ನೆಯ, ಏ ಕುನ್ನೆಯ ನಿನ್ನ ಬಿಡ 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 ಬಿಡ.
ಎಲ್ಲ ತೋರಿದ ಬಂದ ಕುನ್ನಿ ಕುನ್ನಿ ರಕ್ತವ ನಿನ್ನ ಪೌರುಷವನ್ನು ಇನ್ನು ನಂದಿಸುವೆ.
ಎನ್ನ ಬಲವನ್ನ ಭಂಗಿಸಲು ಬಂದಂತ ನಮ್ಮ ವಂಶದಲ್ಲಿ ಹುಟ್ಟಿಕೊಂಡಂತ ಏ ಕುನ್ನಿಯೇ, ಚಿಕ್ಕಪ್ಪ ಅಂತ ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಆಗ್ತದೆ. ಏ ವಿಭೀಷಣ ಕುನ್ನಿಯೇ, ಏನು ನನ್ನ ಬಲ ಎಲ್ಲುಂಟನ್ನೋ ಲಕ್ಷ್ಮಣನಿಗೆ ತೋರಿಸಿದೆಯಾ? ತೋರಿಸಿದೆ ಎನ್ನುವ ಕಾರಣಕ್ಕಾಗಿ ಬೆದರುವವನು ಇಂದ್ರಜಿತ್ತು ಅಲ್ಲ. ನಾನು ಮಾಡಿದ್ದು ತಪ್ಪು ಯಾವುದು ಬಲ್ಲೆಯ? ಇದುವರೆಗೆ ನಿನಗೆ ಬದುಕುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಮೊದಲ ನಿನ್ನ ಕೊಂದೇ ಕಳಿತೇನೆ.
ನಾರಿ ಅಣುಗಲಿಯೋ ಬಗೆದೆಯಲ್ಲ ಚೋರ ಬಗೆದೆಯಲ್ಲ ಚೋರ ನಾರಿ ಚೋರ ಅಣುಗ
ಲಕ್ಷ್ಮಣ, ನನ್ನೆದುರು ನೀನು ನನಗೆ ಲಕ್ಷ್ಯವೇ ಅಲ್ಲ.
ಒಮ್ಮಿಂದ ಮೇಲೆ ಹ್ಮ್ ಏನೇ ಆಗಿರಲಿ ಮಾಡುತ್ತಿರುವಂತ ಯಾಗವನ್ನು ಬಿಟ್ಟ ಮೇಲೆ ಎದ್ದಿದ್ದೀಯಾ.
ಹೇಳು.
ಆದ್ರೆ ಎಂತ ಯಾಗವನ್ನು ಮಾಡ್ತಾ ಇದ್ದೀಯಾ?
ಮಾರಣತ್ವರು
ಮಾರಣಾಧ್ವರವನ್ನು ಮಾಡ್ತಾ ಇದ್ದೀಯಾ.
ಕಪಿ ಸೇನೆ ಎಲ್ಲ ಬಿದ್ದಿದೆ.
ಕಾರಣ, ಈ ಯಾಗವನ್ನು ಮಾಡುವುದರ ಕಾರಣ ನಿನ್ನ ಆತ್ಮರಕ್ಷಣೆಗಾಗಿ.
ಹೌದು,
ಏನು ಒಳ್ಳೊಳ್ಳೆಯ ಕೆಲಸಕ್ಕಾಗಿ ಇಂತಹ ಕಾರ್ಯ ಮಾಡಿದ್ದಿದ್ರೆ ಎಂತವರು ಮೆಚ್ಚಲೇಬೇಕಾದದ್ದು.
ನಾವು ಉಳಿದ್ರೆ ಮಾತ್ರ ಒಳ್ಳೆ ಕೆಲಸ ಮಾಡುವುದಕ್ಕೆ ಸಾಧ್ಯ ಉಂಟು.
ಹೌದು,
ಹಾಗಾಗಿ ಆತ್ಮ ಮರಣತ್ವರ ಮಾಡ್ತಾ ಇದ್ದೇನೆ ನಿಮಗೆ.
ಆದ್ರೆ ನೀನು ಮಾಡಿರುವಂತಹ ಕಾರ್ಯ ಅದು ಅಷ್ಟ ಹೇಳುವುದಕ್ಕಿಂತ ಮುಂಚಿತವಾಗಿ ನೀನು ಯಾರು?
ಯಾವುದು?
ನಾರಿ ಚೋರ ನನುಗ.
ಹಾ, ನನ್ನಪ್ಪ ಹೆಣ್ಣು ಮಕ್ಕ,
ಆದ್ರೆ ಕತೆ ಬೇರೆ ಆದೀತು ಜಾತ್ರೆ.
ನಾನು ಬರಿಗೈಲಿಲ್ಲ.
ಮಾರಿ ಝೇಂಕಾರಗೈಯುತ್ತೆಲ್ಲ ಮಾರಿ ಚಾಪಗೊಳ್ಳುತ್ತ ಮಾರಿ ಚಾಪಗೊಳ್ಳುತ್ತಾಗ ಶಾಪಗೊಳ್ಳುತ್ತ ಝೇಂಕಾರಗೈಯುತ್ತೆಂದ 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 ಮನುಜ
ಆ
ಮನುಜ ನರಹುಳುವೆ ಮನುಜ ನರಹುಳುವೆ ಮನುಜ ತೀರಿತು ನಿನ್ನಾಯುಷ್ಯ ಇಂದಿಗೆ ತೀರಿತು ತೀರಿತು ನಿನ್ನಾಯುಷ್ಯ ವಿಚಾರಿಸದ ತೀರಿತು ನಿನ್ನಾಯುಷ್ಯ ವಿಚಾರಿಸದಾದೆ. ನಿನ್ನದ ಮನುಜ ತಿರಿದು ನಿನ್ನಾಯುಷ್ಯ ವಿಚಾರಿಸಲಾದೆ, ತಿರಿದು ನಿನ್ನಾಯುಷ್ಯ ವಿಚಾರಿಸ ಆದೇ. ತಿರಿದು ಆಯುಷ್ಯ ವಿಚಾರಿಸದಾದೆ, ತಿರಿದು ನಿನ್ನಾಯುಷ್ಯ ವಿಚಾರಿಸದಾದೆ, ವಿಚಾರಿಸದಾದೆ.
ಲಕ್ಷ್ಮಣ, ನಾನು ಮೊದಲೇ ಹೇಳಿದ್ದೇನೆ, ನೀನ್ ನನಗೆ ಲಕ್ಷ್ಯವೇ ಇಲ್ಲ ಅಂತ.
ಯಾಕೆ? ಹ್ಮ್ ಓಹೋ, ಹಾ ಹೌದು.
ಏನ್ ಹೇಳಿದೆ? ನಾರಿ ಚೋರ ನನುಗ. ಹೌದು, ನಾರಿ ಚೋರ ನನುಗನಾದಂತ ನನ್ನೊಂದಿಗೆ ದುರವನ್ನ ಕೈಗೊಳ್ಳುವುದಕ್ಕೆ ಬಂದೆಯಾ?
ಹ್ಮ್ ಹ್ಮ್ ಹಾ
ನಾನೇನು ಬರಿಗೈಲಿದ್ದೇನೆಂದಾಗಿ ಭಾವಿಸಿಕೊಳ್ಬೇಡ.
ಏನ್ ಮಾಡ್ತದೆ?
ವಿಶೇಷವಾದಂತಹ ಶಸ್ತ್ರವನ್ನು ನಾನು ಪಡೆದವ. ಇದುವರೆಗೂ ಯಾರ ಮೇಲೆ ಪ್ರಯೋಗಿಸಿದವನಲ್ಲ.
ಓಹೋ, ಹ
ಪ್ರಯೋಗಿಸುವ ಹಾಗೆ ನೀನು ಮಾಡ್ತೀಯ ಅಂತಾದ್ರೆ ಒಂದೊಳ್ಳೆ ಮಾತನ್ನು ನಿನಗೆ ಹೇಳ್ತಾ ಇದ್ದೇನೆ.
ಹ್ಮ್ ಏನು?
ಮಾಡಿದ್ದು ತಪ್ಪಾಯ್ತು ಎನ್ನುವ ಕಾರಣಕ್ಕಾಗಿ ಶರಣಾದ್ರೆ ಬದುಕಿಕೊಳ್ತೀಯ.
ಹ್ಮ್ ಶರಣಾಗುದು ನಾನಲ್ಲ.
ತನ್ನ ಮಾಲೆ ಮಾಲೆಯನ್ನು ಅಣ್ಣಗಿತ್ತು ಕಾಲಿಗೆಳಗಿದರೆ ಕಾವ ಬೇಡ ನಿಮ್ಮದು, ಕಾಲಿಗೆಳಗಿದರೆ ಕಾಲಿಗೆಳಗಿದರೆ.
ನಿನ್ನ ಕಾಲ ನಿನ್ನ
ಏ, ಎಂತ ಮಾತನಾಡ್ತಾ ಇದ್ದೀಯ?
ಓ ಓಡಿ ಹೋಗ್ತದೆ ಬದುಕು.
ಶರಣಾಗುವುದ? ಶರಣಾಗುವುದು ನಾನಲ್ವೇ ಅಲ್ಲ. ನೀನು ಮಾಡಿರುವಂತಹ ಕಾರ್ಯ ನಮ್ಮತ್ತಿಗೆಯನ್ನ ಕರೆದುಕೊಂಡು ಬಂದು ಕರೆದುಕೊಂಡು ಬಂದಿದ್ದಲ್ಲ, ಹಸಿ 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 ಕಳ್ಳರು ನೀವು, ಕದ್ದು ತಂದು.
ಹಾ, ಕದ್ದು ತಂದಿದ್ದೆ. ಹೌದು, ಹೆಮ್ಮೆಯಿಂದ ಹೇಳ್ಕೊಳ್ತೇವೆ ನಾವು ಕದ್ದಿದ್ದೇವೆ ಅಂತ.
ಹೌದು, ಕಳ್ಳಾಟ ಮಾಡುವುದು ದೊಡ್ಡದು, ಅದರಲ್ಲಿ ಹೆಮ್ಮೆಯಿಂದ ಬೇರೆ ಹೇಳಿಕೊಳ್ಳುವುದು
ನಿನ್ನ ಕದಿಯುವುದಕ್ಕಾಗ್ತದ? ಹಾ, ಅರವತ್ನಾಲ್ಕು ವಿದ್ಯೆಯಲ್ಲಿ ಕಳ್ಳತನ ಒಂದು ನೆನಪಿಟ್ಟುಕೊ.
ನನ್ನ ಹತ್ರ ಸಾಧ್ಯ ಇಲ್ಲ.
ಅದು ಯಾವ ವಿದ್ಯೆ ಕಲೀಲ್ಲ ಅಂತ ಹೇಳು, ನಾವು ಅರವತ್ನಾಲ್ಕು ಕಲ್ತಿದ್ದೇವೆ.
ನಮಗ ಆ ವಿದ್ಯೆ ಬೇಡವೇ ಬೇಡ.
ನಿಮಗೆ ಬೇಡದೆ ನಮಗೆ ಬೇಕಲ್ಲ,
ನಿಮಗೆ ಎಂಥದ್ದೆಲ್ಲ ಬೇಕಾಗ್ತದೆ ನಮ್ಗೆ ಗೊತ್ತಿಲ್ಲ, ನಿಮ್ಗೆ ಬೇಕಾಗ್ತದೆ ನಮ್ಗೆ ಬೇಕಾಗ್ತದೆ ಎಂಬುದೇನಿಲ್ಲ.
ನಮಗೆ ಬೇಕಾದ್ದೇ ಬೇಕಾಗ್ತದೆ. ಮತ್ತೆ ಪ್ರಶ್ನಿಸುವ ಹಕ್ಕಿಲ್ಲ, ಕದ್ದು ತಂದದ್ದು ಕದ್ದು ತಂದಂತ.
ಕದ್ದು ತಂದಿದ್ದು ಅಂತ ಹೇಳಿದ್ರೆ ಏನೇ ಆಗಿರಲಿ,
ನೀವು ಇಲ್ಲದಿದ್ದಾಗ ನಾವು ತಂದಿದ್ದೇವೆ ಅಷ್ಟೇ.
ನೀನು ಒಂದು ನಾಡಿನ ದೊರೆಕುಮಾರ ಅಲ್ವಾ?
ಹೌದು,
ಕದ್ದು ತರುವಂತ ಪರಿಸ್ಥಿತಿ ನಿನಗೆ ಯಾಕಿತ್ತು?
ಅರವತ್ನಾಲ್ಕು ವಿದ್ಯೆಯಲ್ಲಿ ಒಂದಲ್ವಾ?
ಆ ಹೌದು ಅಂತ ಆದ್ರೆ ನಿನಗೆ ಬದುಕುವುದಕ್ಕೆ ಒಂದು ಅವಕಾಶ ಉಂಟು, ಇಲ್ಲ ಅಂತ ಆದ್ರೆ ನೀನೊಬ್ಬ ಇಲ್ಲಿ ಇದ್ದಿದ್ದೀ ಅನ್ನುವುದಕ್ಕೆ ಒಂದು ಕುರು ಸಿಗತ್ತು.
ಅಣ್ಣನ ಖಾಲಿ ಬೀಳ್ಬೇಕು.
ಹೌದು.
ಕಾಲಿಗೆ ರಾಗಿ ಬೇಡಿಕೊಂಡು ಬಾಲೆಯನ್ನು ಬಿಟ್ಟು ಕೊಡುವೆ. ಕಾಲಿಗೆರಗು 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 ಎರಗು ಕಾಲಿಗೆ ಕಾಲಿಗೆರಗಿ ಬೇಡಿಕೋ, ಕಾಲಿಗೆರಗಿ ಬೇಡಿಕೊಂಡರೆ, ಕಾಲಿಗೆರಗಿ ಬೇಡಿಕೊಂಡರೆ ಬಾಲೆಯನ್ನು ಬಿಟ್ಟು ಕೊಡುವೆ.
ಹೌದಾ?
ಕಾಲಿಗೆರಗಿ ಬೇಡಿಕೋ, ಕಾಲಿಗೆರಗಿ ಬೇಡಿಕೋ, ಕಾಲಿಗೆರಗಿ ಬೇಡಿಕೊಂಡರು ಬಾಲೆಯನ್ನು ಬಿಟ್ಟು ಕೊಡುವೆ,
ಹೌದಾ?
ಬಾಲೆಯನ್ನು ಬಿಟ್ಟು ಕೊಡುವೆ.
ಬರ್ತೇವೆ.
ಕಾಲ ಬಾಲೆಯನ್ನು ಬಿಟ್ಟು ಕೊಡುವೆ. ಕಾಲ ಉಂಟ ಬೇಡೋ ಈಗ ಬಾಲ ಲಕ್ಷ್ಮಣ, ಕಾಲ ಉಂಟೇನೋ ಈಗ ಬಾಲ ಹುಡುಗ, ಬಾಲ ಪುಟ್ಟ, ಬಾಲ ಪುಟ್ಟ, ಬಾಲ ಹುಡುಗ, ಬಾಲ ಹುಡುಗ, ಹುಡುಗ ಬಾಲ ಬಾಲ ಲಕ್ಷ್ಮಣ. ಕಾಲಿಗಾಗಿ ಬೇಡಿಕೊಂಡ ಬಾಲೆಯನ್ನು ಬಿಟ್ಟು, ಬಾಲೆಯನ್ನು ಬಿಟ್ಟು ಕೊಡುವೆ ಕಾಲ ಮುಂದೆ ನೀನೆ. ಬಾಲೆಯನ್ನು ಬಿಟ್ಟು ಕೊಡುವೆ ಕಾಲ ಉಂಟೇನೋ, ಬಾಲೆಯನ್ನು ಬಿಟ್ಟು ಕೊಡುವೆ ಕಾಲ ಉಂಟೇನೋ.
ಕಾಲಿಗೆರಗಿ ಬೇಡಿಕೊಳ್ಳಲು ಕಾಲ ಉಂಟೇನೋ? ಕೇಳಲ ನಿನ್ನನ್ನ ಬಂದು ಕಾಲಿಗೆರಗಿ ಬೇಡಿಕೊಂಡೆ, ಕೇಳಲ ನಿನ್ನನ್ನ ಬಂದು ನಿನ್ನನ್ನ ಬಂದು ಕಾಲಿಗೆರಗಿ ಬೇಡಿಕೊಂಡರೆ, ಎನ್ನ ಕಾಲಿಗೆರಗಿ ಬೇಡಿಕೊಂಡರೆ ಬಾಲೆಯನ್ನು ಬಿಟ್ಟು ಕೊಡುವ ಕಾಲ ಉಂಟೇನೋ? ಬಾಲೆಯನ್ನು ಬಿಟ್ಟು ಕೊಡುವ, ಬಾಲೆಯನ್ನು ಬಿಟ್ಟು ಕೊಡುವ ಕಾಲ ಉಂಟೇನೋ? ಕೊಡುವ ಕಾಲ ಉಂಟೇನೋ? ಬಾಲೆಯನ್ನು ಬಿಟ್ಟು ಕೊಡುವ ಕಾಲ ಉಂಟೇನೋ? ಕಾಲಿಗೆ ಎರಗು
ಕಾಲಿಗೆರಗಬೇಕು.
ಹೌದು.
ನಮ್ಮ ಬುದ್ಧಿ ನಿನಗೆ ಗೊತ್ತಿಲ್ಲ.
ಹಾ
ಕಾಲಿಗೆರಗುವುದಲ್ಲ, ಕಾಲು ಕಂಡರ ಹಿಡಿದೆಳೆಯುವವರು ನಾವು.
ಹಾ ಓಹೋ
ಹೋಗಿ ಹೋಗಿ ನಮ್ಮಲ್ಲಿ ಕಾಲಿಗೆರಗು ಎನ್ನುವುದಾಗಿ ಹೇಳ್ತಾ ಇದೆಯಲ್ಲ, ಕಾಲಿಗೆರಗಬೇಕಾದವರು ಯಾರು?
ಹ್ಮ್ ಯಾರು?
ಈಗ ಮೊದಲು ನೀನು ನೀನು ನನ್ನ ಬಳಿ ಬಂದು ಕಾಲಗೆರೆದೆ ಎರಗಿದೆ ಅಂತ ಆದ್ರೆ ನಿನಗೊಂದು ಪ್ರಾಣದ ಭಿಕ್ಷೆಯನ್ನು ಕೊಡ್ತೇನೆ.
ಯಾಕೆ? ಹ್ಮ್ ಆ ಓಹೋ ಹ್ಮ್
ಜೊತೆಯಲ್ಲಿ ನಿನ್ನಣ್ಣ ಶ್ರೀರಾಮಚಂದ್ರ ಬರಬೇಕು.
ಓಹೋ ಹ್ಮ್
ಅವ ಬಂದದ್ದೇ ಹೌದಾದ್ರೆ, ಕಾಲು ಹಿಡಿದು ಬೇಡಿಕೊಂಡದ್ದೇ ಹೌದಾದ್ರೆ, ಸೀತಾ ಮಾತೆಯ ನಿಲ್ಲೇ ಬಿಟ್ಟು ಹೋದ್ರೆ ರಾಮ ಲಕ್ಷ್ಮಣ ಪ್ರಪಂಚದಲ್ಲಿ ಇದ್ದಾರೆ ಅಂತ ತೋರಿಸಿಕೊಡ್ತೇನೆ.
ಆ ಆಹಾ ಹಾ ಇಲ್ಲ ಅಂದ್ರೆ
ಇಲ್ಲದಿದ್ರೆ ಆ ಮಾಲನಕ್ಕೆ.
ದಾನ.
ಹ.
ಕಾಲ ಬಂದವರಿಗೆ ಬುದ್ಧಿ ಬೇಡಿದರೆ ಕೇಳುವರೇನೋ ಕೂಳ ರಕ್ಕಸ. ಕಾಲ ನನ್ನ ಮನೆಗೆ ಒಬ್ಬ ಕಾಲ ಬಂದವರಿಗೆ ಕಾಲ ಬಂದವರಿಗೆ ಬುದ್ಧಿ ಬುದ್ಧಿ ಬೇಡಿದರೆ ಕೇಳುವರೇನೋ ಕೂಳ ರಕ್ಕಸ.
ಏನು ಕಾಲ ಕಾಲ ಹಿಡಿದು ಎಳೆಯುವುದ?
ಹ.
ಇಂದ್ರಜಿತು, ಒಂದೇ ಮಾತನ್ನ ಹೇಳ್ತೇನೆ ಕೇಳು.
ಏನು? ಹ.
ಕಾಲ ಒಂದು ಕಾಲನ್ನು ಹಿಡಿದು ಎಳೆಯುವುದಲ್ಲ, ನಿನ್ನ ಪಾಲಿಗೆ ಬಂದಂತ ಸಮಯ ಯಾವುದು ಈಗ?
ಹ. ಸಮಯ ಬಂತ?
ನಾನೆಷ್ಟೇ ಹೇಳಿದ್ರು ನನ್ನ ನೀತಿಯ ಮಾತನ್ನು ಕೇಳುವುದಕ್ಕೆ ವಲ್ಲ ಅಂತ ಹೇಳ್ತಾ ಇದ್ದೀಯ.
ಹ. ಹ.
ಕಾಲ ಬಂದಿರುವುದು ನಿನಗಲ್ಲ, ನಿನಗೆ.
ಹ.
ಅದು ಎಲ್ಲಿ ಹೋಗುವುದಕ್ಕೆ?
ಎಲ್ಲಿ ಹೋಗದೆ?
ಕಾಲನರ ಮನೆಗೆ ಹೋಗುವಂತ ಸಮಯ ಬಂದಿತ್ತು, ನೆನಪಿಟ್ಟುಕೋ.
ಕಾಲನ ಮನೆಗೆ ನಾನಲ್ಲ, ಪ್ರಸಂಗ ಮುಗಿಸುವ ಸಮಯ ಈಗ ಬಂತು.
ಮತ್ತೆ ಹೌದಾ?
ಈಗ ಬಂದು ನೀನು ಮುಗಿಸ್ತೇನೆ ನೋಡು.
ಮುಗಿಸ್ತೇನೆ ನೋಡು.
ಈತಗಳು ನರರಲ್ಲ ಬಂದ ಕೋಡಗಗಳು, ಈತಗಳು ನರರಲ್ಲ ಅಲ್ಲ, ಈತಗಳು ನರರಲ್ಲ ಬಂದ ಕೋಡಗಗಳಿವೋ, ಮತ್ತೆ ಬಂದ ಕೋಡಗಗಳಿವೋ ಕೋತಿಗಳ ಬಲವ, ಕೋತಿಗಳ ಬಲವಲ್ಲ ಸಿದ್ಧ,
ಸರಿ ಸರಿ,
ಕೋತಿಗಳ ಬಲವಲ್ಲ ಸಿದ್ಧ.
ಹೌದಲ್ಲ?
ಈತಗಳು ನರರಲ್ಲ ಬಂದ ಕೋಡಗಗಳು, ಕೋತಿಗಳು ಅಲ್ಲ ಇದು ಸಿದ್ಧ. ಕೈತವದ ಯತಿಯಾಗಿ ತಾತ ಕಳವಿಳಿ ತಂದ, ಕೈತವದ ಯತಿಯಾಗಿ ತಾತ ಕಳವಿಲಿ ತಂದ, ತಾತ ಕಳವಿಲಿ ತಂದ.
ಹೌದಲ್ಲ?
ಸೀತೆ ಮಾನವಿಯಲ್ಲ ಬದ್ಧ ತಂದ, ಸೀತೆ ಮಾನವಿಯಲ್ಲ ಬದ್ಧ ಬದ್ಧ. ವನಿತೆ ನವ ನದಿ ದುಷ್ಟರನು ಮತಿಸಿ ಕುಮಾರ, ವನಿತೆ ನವ ನದಿ ದುಷ್ಟರನು ಮತಿಸಿ ಕುಮಾರ. ಮಾರ ಕಳೆಯಲವತರಿಸಿ ಬಂದ, ಮಾರ ಕಳೆಯಲವತರಿಸಿ ಬಂದ.
ಛೇ! ಲಕ್ಷ್ಮಣನೊಂದಿಗೆ ರಾಮ ಸೇನೆಯೊಂದಿಗೆ ಮಾಲ್ಮರೆತು ದುರ್ರವನ್ನ ಕೈಗೊಂಡ್ರು ಇಂದ್ರಜಿತುವಿಗೆ ಸೋಲಾಗ್ತಾ ಉಂಟು. ಸಾಮಾನ್ಯದವನೇ ನಾನು, ಸಾಕ್ಷಾತ್ ಇಂದ್ರದೇವರನ್ನೇ ಗೆದ್ದು ಇಂದ್ರಜಿತು ಎನ್ನುವುದಾಗಿ ನಗಲ್ತೆಗೆ ಪಾತ್ರನಾದವ. ಆದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಂದ ಈ ಇಂದ್ರಜಿತುಗೆ ಸೋಲಾಗ್ತದಂತಾದ್ರೆ ನನ್ನೆದುರು ನಿಂತವರು ಸಾಮಾನ್ಯದವರೇ ಇವರು, ಮಾನವರಲ್ಲವೇ ಅಲ್ಲ. ಹಾಗಾದ್ರೆ ಯಾರು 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 ಜೊತೆಯಲ್ಲಿ ಇಲ್ಲಿರುವಂತ ಕಪಿಗಳು?
ಯಾರು?
ಇವರೆಲ್ಲ ಮಂಗಗಳೇ, ಮಂಗಗಳಲ್ಲ ಇವರಲ್ಲ, ಇವರು ಕೋಡಗಳೇ ಅಲ್ಲ. ಬಂದವ ಶ್ರೀರಾಮಚಂದ್ರ ಅರ್ಥೈಸಿಕೊಂಡೆ. ನಾರಾಯಣನ ನರನಾಗಿ ಹುಟ್ಟಿ ನರಲೋಕದಲ್ಲಿ ನಾರಾಯಣ ಪದವಿಯನ್ನು ಹೇಗೆ ಪಡೆದುಕೊಳ್ಳಬೇಕೆಂಬುದಾಗಿ ತಿಳಿಸುವುದಕ್ಕೆ ಬಂದವ ಶ್ರೀರಾಮನೇ ಇರಬಹುದು. ಅವನ ಸಖನಾಗಿ ಬಂದಂತ, ಅವನ ತಮ್ಮನಾಗಿ ಬಂದಂತ ಈ ಲಕ್ಷ್ಮಣನೇ ಆದಿಶೇಷನಿರಬಹುದು. ಏನೇ ಆಗಲಿ, ಕದ್ದು ತಂದಿದ್ದೇವೆ ಸೀತೆಯನ್ನ. ಕದ್ದು ತನ್ನುವಾಗ ನಾವು ಆಲೋಚನೆ ಮಾಡಬೇಕಿತ್ತು, ಸೀತೆ ಮಾನವಿಯೇ ಅಲ್ಲವೇ ಅಲ್ಲ, ಅಲ್ಲವೇ ಅಲ್ಲ. ಅವಳು ಹುಟ್ಟಿದ್ದೆಲ್ಲಿಂದ? ಭೂಮಿಯಿಂದ ಒಂದು ಹೆಣ್ಣು ಹುಟ್ಟಳಂತಾದ್ರಿ ಮಾನವಿಯಾಗುವುದಕ್ಕೆ ಸಾಧ್ಯ ಉಂಟ? ಅವಳನ್ನ ಕದ್ದು ತಂದ ನಮ್ಮ ಪಿತ ತಪ್ಪು ಮಾಡಿಯೇ ಬಿಟ್ಟ. ಇಷ್ಟು ಕಾಲವೇ ಕಳೆದು ಹೋಯ್ತು, ದುರ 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 ದುರ. ಹಾಗಾದ್ರೆ ಇಂದ್ರಜಿತುವಿಗೆ ಸೋಲಾಗ್ತಾ ಉಂಟು. ನಾನು ತಂದೆಯಿಂದ ಕೇಳಿ ಬರುವಾಗ ಏನಂತ ಹೇಳಿದ್ದೇನೆ? ಸೋತು ಬಂದದ್ದೇ ಹೌದಾದ್ರೆ ಬಂಡೋದರಿಗೆ ನಾನು ಮಗನೇ ಅಲ್ಲ. ಹಾಗಾದ್ರೆ ನನ್ನ ತಾಯಿಯ ಶೈಲ್ಯದ ಮೇಲೆ ಶಂಕೆಯೇ ನನಗೆ? ಅಲ್ಲವೇ ಅಲ್ಲ. ಏನ್ ಹೇಳಿದ್ದೇನೆ? ಸೋತು ಬಂದರೆ ಮಡಿದು ಬಂದರೆ ಅಂತ ಹೇಳಿಲ್ವಲ್ಲ. ಸೋಲು ಇಂದ್ರಜಿತುಗಿಲ್ಲವೇ ಇಲ್ಲ. ಹಾಗಾದ್ರೆ ಮಡಿಯುವುದೊಂದೇ ದಾರಿ, ಗೆಲುವು ಸೋಲು ಗೆಲುವು ಸೋಲು ಈ ಮಾನವರಿಂದಲೇ ನಿರ್ಮಿತವಾಗಲಿ. ದಿವ್ಯವಾದ ಅಸ್ತ್ರವೆನ್ನುವುದನ್ನು ನಲ್ಲುಂಟು, ಇದುವರೆಗೂ ಪ್ರಯೋಗ ಮಾಡಲಿಲ್ಲ, ಈಗ ಪ್ರಯೋಗ ಮಾಡಿ.
ಒಲರು ಶಕ್ತಿಯ
ಬ್ರಹ್ಮದತ್ತವಾದ್ದು ವಾರಣಾಸ್ತ್ರ ಸಿಂಜನಿಗೆ ಏರಿಸಿದ್ದೇನೆ. ಲಕ್ಷ್ಮಣನೆದುರು ಪ್ರಯೋಗ ಮಾಡ್ತೇನೆ, ಸಿದ್ಧನಾಗು.
ಏನಾಗಿ ಹೋಯ್ತು ಮಾಡ್ತಿರುವಂತ ಅದರದಲ್ಲಿ ನನ್ನ ಕೈಗೆ ಬಾಲ್ ಸೋಲ ಆಯ್ತಲ್ಲ, ಸೋಲಾಯ್ತು ಅಂತಾದ್ರೆ ಏನ್ ಮಾಡ್ಲಿ ಏನ್ ಮಾಡ್ಲಿ? ಆ ವಿಭೀಷಣ ಹೇಳ್ತಾ ಇದ್ದಾನೆ ಬ್ರಹ್ಮಾಸ್ತ್ರ ಪ್ರಯೋಗ.
ಲಕ್ಷ್ಮಣ,
ಹ್ಮ್
ಹಸಿವೆ ಆಗ್ತಾ ಉಂಟಾ?
ಹೌದು, ಹಸಿವೆ ಆಗ್ತಾ ಉಂಟು.
ಹಸಿವೆ ಯಾರಿಗೆ?
ಯಾರಿಗೆ? ನನಗಲ್ಲ, ರಣಭೂತಗಳಿಗೆ.
ಮತ್ತೆ ನಿದ್ರೆ ಬರ್ತಾ ಉಂಟಾ?
ಹೌದು, ಜೋರಾಗಿ ನಿದ್ರೆ ಬರ್ತಾ ಉಂಟು.
ಹ, ಯಾರಿಗೆ?
ನನಗಲ್ಲ, ನಿನಗೆ ಚಿರನಿದ್ರೆ.
ಮತ್ತೆ ಹೆಣ್ಣುಂಟು ಬೇಕಾನ ಲಕ್ಷ್ಮಣ?
ಹೆಣ್ಣು ಮಕ್ಕಳಿದ್ರೆ ನಿನ್ನ ಅಪ್ಪನಿ ತೆಗೆದುಕೊಂಡು ಹೋಗಿ ಕೊಡು.
ಇಷ್ಟನ್ನ ತ್ಯಜಿಸಿದ್ರೆ ಮಾತ್ರ ಇಂದ್ರಜಿತ್ವನ್ನ ಗೆಲ್ಲುವುದಕ್ಕೆ ಸಾಧ್ಯ ಉಂಟು.
ಆಹಾ, ಇಷ್ಟನ್ನು ಗೊತ್ತಿಲ್ಲದೆ ನಾನು ಬಂದವಲ್ಲ.
ಹಾ.